ಕೆ ಪಿ ಎಸ್ ಸಿ ಇಂದ ನಡೆಸಿದಂತ ಕೆ ಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗಿದೆ. ಅದನ್ನ ನಾವು ಖಂಡಿಸಿ ಧಾರವಾಡದಿಂದ ಇವತ್ತು ನಾಲ್ಕನೇ ದಿನ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತಾ ಇದ್ವಿ. ಬರ್ತಾ ದಾರಿ ಒಳಗೆ ಬಸ್ ಸ್ಟಾಪ್ ಇರ್ಬೋದು, ರೈತರು ಇರ್ಬೋದು, ಎಲ್ರಿಗೂ ನಾವು ಮಾತಾಡ್ಸ್ಕೊಂಡು ಜನ ಜಾಗೃತಿ ಮಾಡ್ತಾ ಇದೀವಿ. ಕೆ ಎಸ್ ಆಗಿರೋ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯನ ಖಂಡಿಸಿ ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ರೈತರು ನಮಗೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ದಾರಿಯಲ್ಲಿ ಬರ್ತಾ ಎಲ್ಲ ಬಸ್ ಸ್ಟಾಪ್ ಅಲ್ಲಿ ಇರ್ಬೋದು, ಈ ಒಂದು ದಾರಿಯಲ್ಲಿ ನಮಗೆ ಸಿಕ್ಕಂತ ಎಲ್ಲಾ ಇದು ರೈತರಿಗೆ ನಾವು ಜನ ಜಾಗೃತಿ ಮೂಡಿಸ್ತಾ ಇದೀವಿ. ನಾವು ಅವ್ರಿಗೂ ಕೂಡ ಬೆಂಬಲ ಸೂಚಿಸ್ತೀವಿ, ಅವರು ಕೂಡ ನಮ್ ಜೊತೆ ಸಪೋರ್ಟ್ ಮಾಡ್ತೀನಿ ಅಂತಿದ್ರೆ. ನೋಡಿ ಅಣ್ಣವರೇ, ನಮ್ಗೆ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ನಮ್ಗೆ ಇವಾಗ ನ್ಯಾಯ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರು ಧಾರವಾಡದಿಂದ ಬೆಂಗಳೂರಿಗೆ ನಾಲ್ಕನೇ ದಿನ ನಾವು ಪಾದಯಾತ್ರೆ ಮಾಡ್ತಾ ಇಲ್ಲ ಮಾಡ್ತಾ ಇದೀವಿ. ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಾ? ನಿಮ್ಮ ನಮಗೆ ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾವು ನಿಮ್ಮ ಹತ್ರ ಕೇಳ್ಕೊಂತ ಇದ್ವಿ.
ಮೊದ್ಲ ಕನ್ನ ಕನ್ನಡಕ್ಕೆ ಮದ ಮೇನ್ ಕನ್ನಡಕ್ಕೆ ಇದನ್ನ ಕೊಡ್ಬೇಕು ಸರ.
ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡ್ಬೇಕು.
ಹಾಂ, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡ್ಬೇಕು. ಕನ್ನಡದಲ್ಲಿನ ಇದನ್ನ ಮಾಡಕಂದ್ರೆ ಸರ್ ಕ್ವಶನ್ ಪೇಪರ್. ಆಮ್ಯಾಕೆ ಇದನ್ನ ರೀ, ಕನ್ನಡದ ಕನ್ನಡ ಬೋರ್ಡ ಹೋಗ್ಬಿಟ್ಟವ್ರಿ ಸರ್. ಈಗ ಕನ್ನಡ ಕರ್ನಾಟಕ ಅನ್ನೋದ ಹೋಗ್ಬಿಟ್ಟದ್ರಿ. ಅವ್ರಿಗೆ ಸಿ ಎಮ್ ಅವ್ರಿಗೆ ಹೇಳ್ರಿ ಸರ, ಕನ್ನಡನ ಮೇನ್ ಬರಂಗ್ ಮಾಡ್ಬೇಕು ನೋಡಿ ಸರ್.
ನೀವೇನ್ ಹೇಳ್ತೀರಾ ಸಿ ಎಂ ಅವ್ರಿಗೆ?
ಅದ ರೀ ಸರ್, ಒಟ್ಟು ಕನ್ನಡದಾಗ ಮತ್ತೊಮ್ಮೆ ಇದು ಮಾಡ್ರಿ. ಆಮ್ಯಾಕೆ ಈ ಬಡವರು ಮಕ್ಕಳು ಪಾಪ ಅವು ಲಂಚ ತಗೊಂಡ್ ಮಾಡಾಕ್ ಹತ್ಬಿಟ್ರಿ ಈಗ.
ಮರುಪರೀಕ್ಷೆ ಹೌದ್ರಿ ಹೌದ್ರಿ,
ಹಾಂ, ಅದು ಒಟ್ಟು ಬಡವ್ರ ಮಕ್ಳಿಗೆ ಅನ್ಯಾಯ ಆದಂಗೆ ಮಾಡ್ಬೇಕ್ರಿ ಅವ್ರು.
ಬಡವ್ರ ಮಕ್ಳಿಗೆ ಅನ್ಯಾಯ ಆಗ್ದಿರಾ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕಂತ ಹೇಳ್ತೀರಲ್ರಿ.
ಹ್ಞೂ ರೀ, ಹ್ಞೂ
ನಾವು ಪ್ರತಿಯೊಬ್ಬರಿಗೂ ನಾವು ಇದನ್ನೇ ಕೇಳ್ತೀರಿ. ಎಲ್ಲರಿಗೂ ಸರ್ಕಾರ ಕೂಡ ಇದು ನಮಗೆ ಭರವಸೆ ಕೊಟ್ಟಿತ್ರಿ.
ಹ್ಞೂ
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮಗೆ ಭರವಸೆ ಕೊಟ್ಟಿದ್ರು, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೆಷನ್ ಅಲ್ಲಿ ಕೂಡ ಹೇಳಿದ್ರು.
ಹ್ಞೂ
ಆದ್ರೆ ಇಲ್ಲಿವರೆಗೂ ಯಾವುದೇ ನಿರ್ಧಾರ ತಗೊಂಡಿಲ್ಲ. ಕೆ ಪಿ ಎಸ್ ಸಿ ಅವರು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕು, ಮುಖ್ಯ ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ಆತರ ಆತುರವಾಗಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸರಿನೂ ಅವರು ಕರಪ್ಷನ್ ಮಾಡ್ತಾರೆ, ಪ್ರತಿಯೊಂದು ರೆಕ್ರೂಟ್ಮೆಂಟ್ ಅಲ್ಲೂ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ನೀವು ಇದಕ್ಕೇನಂತ ಹೇಳ್ತಿದ್ರೆ?
ಮಾಡ್ತಾರೆ ಸರ. ಮತ್ತೆ ಏನ್ ನಡ್ಯಾಕತ್ಬಿಡತ್ತಲ್ರಿ, ಬರೀ ಭ್ರಷ್ಟಾಚಾರ ನಡ್ಯಾಕತ್ಬಿಡತ್ತಲ್ರಿ.
ಬರೀ ಭ್ರಷ್ಟಾಚಾರನೇ ಮಾಡ್ತಿದ್ದಾರೆ.
ಹಾಂ,
ನೀವೇನ್ ಹೇಳ್ತೀರಾ? ಭ್ರಷ್ಟಾಚಾರ ಮಾಡಿ
ಅದ ರೀ ಸರ್, ಒಟ್ಟು ಕನ್ನಡಕ್ಕೆ ಮಾ ಮೇನ್ ಕನ್ನಡ ಇದನ್ನ ಕನ್ನಡ ಕನ್ನಡ ಬಡವ್ರ ವಿದ್ಯಾರ್ಥಿಗೆ ಒಟ್ಟು ಯಾರು ಕರೆಕ್ಟಾಗಿ ಇದು ಮಾಡಿರ್ತಾರ ಅವ್ರಿಗೆ ಆದ್ಯತೆ ಕೊಡ್ಬೇಕು. ಹಾಂ.
ಕನ್ನಡದವ್ರಿಗೆ ಆದ್ಯತೆ ಕೊಡ್ಬೇಕಂತ ಹೇಳಿ. Thank you.